Hello everyone, you are watching News Insights. Let's watch today's news updates.
ತ್ವರಿತಗತಿಯಲ್ಲಿ ತನಿಖೆನ ಬಹಳಷ್ಟು ಬೇಗ ಮುಗಿಸಿ ಇದಕ್ಕೆ ಒಂದು ಅಂತ್ಯವನ್ನ ಕಾಣಬೇಕು. ಕಾರಣ ಏನಂದ್ರೆ, ಇವತ್ತು ಎಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇದ್ದಾಗ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದಾಗ ನಮಗೂ ಆ ಒಂದು ಸಂದೇಹ ಉಂಟಾಗ್ತಾ ಇರೋದ್ರಿಂದ ಇದನ್ನ ಉನ್ನತ ಮಟ್ಟದಲ್ಲಿ ಇದೊಂದು ತನಿಖೆನ ಬಹಳ ಚುರುಕಾಗಿ ತ್ವರಿತಗತಿಯಲ್ಲಿ ಮುಗಿಸ್ಬೇಕು ಅಂತ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಮನವಿ.
ಇರುವ ಸಂಖ್ಯೆ ಇದೆ, ಸ್ವಲ್ಪ ಮಾಡಿರೋ ಸಾಧ್ಯತೆ.
ಮಾಧ್ಯಮ ಗೋಷ್ಠಿಯನ್ನ ನಾನು ಈ ದಿನ ಇಟ್ಕೊಂಡಿರೋದು. ತಮಿಳುನಾಡು ರಾಜ್ಯದ ರಾಜ್ಯಾಧ್ಯಕ್ಷರುಗಳು ಕೂಡ ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಕರ್ನಾಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಈ ಮಾಧ್ಯಮದ ಮುಖಾಂತರ ಅವರಿಗೆ, ರಾಷ್ಟ್ರಪತಿಗಳಿಗೆ, ಕೇಂದ್ರ ಗೃಹ ಇಲಾಖೆಗೆ, ಮತ್ತೆ ಏನು ಏವಿಯೇಷನ್ ಮಿನಿಸ್ಟರ್ ಇದಾರೋ ಅವ್ರಿಗೂ ಕೂಡ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಸರ್, ಈಗ ಮಮತಾ ಬ್ಯಾನರ್ಜಿ ಅವರು
ಗಳಿಗೆ ಆದಷ್ಟು ಬೇಗ ತೆರೆ ಎಳೆಯಲಿ ಅಂತ ನಾವು ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಆರೋಪ.